ಹಲೋ ಕರ್ನಾಟಕದ ಜನತೆ, welcome back to Update Kannada three sixty channel. So ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ವರ್ಗಾವಣೆ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನಮ್ಮ ಚಾನಲ್ನಲ್ಲಿ ನಾವು ಏನೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಾನು ಮುಂಚೆನೇ ತಿಳಿಸ್ದಂಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಹಣ ವರ್ಗಾವಣೆ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಹೌದು ಕರ್ನಾಟಕದ ಜನತೆ, ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಒಟ್ಟಿಗೆನೇ ವರ್ಗಾವಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಐದನೇ ಕಂತಿನ ಹಣನ ಎಲ್ಲರ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಮಾಡೋಕ್ಕೆ ಸರ್ಕಾರ ಸ್ಟಾರ್ಟ್ ಮಾಡಿದೆ. ಸೊ ಏನು ಸರ್ಕಾರ ಯೋಜನೆಗಳನ್ನ ಅನೌನ್ಸ್ ಮಾಡ್ತಲ್ಲ, ಅದರಲ್ಲಿ ಪ್ರಮುಖ ಯೋಜನೆಗಳಂದ್ರೆ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ. ಬರೋಬ್ಬರಿ ಕೋಟ್ಯಾಂತರ ಮಹಿಳೆಯರು ಅಪ್ಲೈ ಮಾಡಿದ್ದಾರೆ. ಸೊ ಅಪ್ಲೈ ಮಾಡಿದ ಎಲ್ಲರಿಗೂ ಆಲ್ಮೋಸ್ಟ್ ಅವರು ಸರ್ಕಾರದವರು ಹಣನ ಜಮಾ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಕೆಲವು ದೋಷಗಳಿಂದ, ಕೆಲವು ಗೊಂದಲಗಳಿಂದ ಸ್ಟಾರ್ಟಿಂಗ್ ಅವ್ರಿಗೆ ಹಣನ ಹಾಕೋಕ್ಕಾಗಿಲ್ಲ ಕಂಟಿನ್ಯೂಸ್ ಆಗಿ. ಬಟ್ ಇವಾಗ ಏನು ಮಾಡಿದೆ, ಕ್ಯಾಂಪೆಲ್ಲ ಆಯೋಜಿಸ್ತು, ಇವಾಗ ಮೊಬೈಲಲ್ಲೇ ಅಪ್ಲಿಕೇಶನ್ಸು ಬಿಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೊಳ್ಳೋಕ್ಕೆ ನಿಮ್ಮದು ಸ್ಟೇಟಸ್ ಅಪ್ರೂವ್ ಆಗಿದೆಯೋ ಇಲ್ವೋ ಅಂತ. ಸೊ ಈ ಥರ ಎಲ್ಲ ಪ್ರಯತ್ನ ಮಾಡಿ ಶತಕ ತೊಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಹಣನ ತಲುಪ್ಸೋಕ್ಕೆ ಟ್ರೈ ಮಾಡ್ತು ಸರ್ಕಾರ. ಸೊ ಅದರಲ್ಲಿ ಯಶಸ್ವಿ ಕೂಡ ಆಯಿತು. ಸೊ ಇದೇ ಹಿನ್ನೆಲೆಯಲ್ಲಿ ಜಾನ್ವರಿಯಲ್ಲಿ ಸಂಕ್ರಾಂತಿ ಗಿಫ್ಟ್ ಅಂದ್ಬಿಟ್ಟು ಸರ್ಕಾರ ಐದನೇ ಕಂತಿನ ಹಣನೂ ರಿಲೀಸ್ ಮಾಡ್ತು. ಒಂದೇ ತಿಂಗಳಲ್ಲಿ ಅವರಿಗೆ ಮೂರನೇ ಕಂತಿನ ಹಣ ಬಂದಿರೋ ಉದಾಹರಣೆ ಕೂಡ ಇದೆ, ನಾಲ್ಕನೇ ಕಂತಿನ ಹಣ ಬಂದಿರೋ ಉದಾಹರಣೆ ಕೂಡ ಇದೆ. ಸೊ ಇದಕ್ಕೆಲ್ಲ ಕಾರಣ ಆಗಿದ್ದು ಸರ್ಕಾರ ಹೇಳಿದ ಬದಲಾವಣೆ ಯಾರ್ಯಾರು ಕರೆಕ್ಟಾಗಿ ಮಾಡಿಸ್ಕೊಂಡಿದ್ರು. ಸೊ ಅವ್ರು ಹೇಳಿದ್ದೇನು ಬದಲಾವಣೆ, ನಿಮ್ಮ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಆಗಿರಬೇಕು, ಮತ್ತು ಆಧಾರ್ ಸೀಡಿಂಗ್ ಆಗಿರಬೇಕು, ಮತ್ತು ನಿಮ್ಮ ಬ್ಯಾಂಕ್ ಖಾತೆನ ನೀವು ಅಪ್ಡೇಟ್ ಮಾಡಿಸ್ಕೊಂಡಿರ್ಬೇಕು, ಮತ್ತು ರೇಷನ್ ಕಾರ್ಡಲ್ಲಿ ಯಾರು ಫಲಾನುಭವಿಗಳಿರ್ತಾರಲ್ಲ ಅವ್ರದ್ದೇ ಮೇನ್ ಪರ್ಸನ್ ಆಗಿರಬೇಕು. ಸೊ ಇಷ್ಟೆಲ್ಲ ಯಾರ್ಯಾರು ಚೇಂಜಸ್ನ ಮಾಡ್ಕೊಂಡ್ರಲ್ಲ ಅವರಿಗಷ್ಟೇ ಕಂಟಿನ್ಯೂಸ್ ಆಗಿ ಹಣ ಬಂದು ಜಮಾ ಆಗ್ತಾ ಇದೆ. ಸೊ ಇದೇ ಜನವರಿ ತಿಂಗಳಲ್ಲಿ ಕೂಡ ಮಹಿಳೆಯರಿಗೆ ಬಂಪರ್ ಆಫರ್, ಬಂಪರ್ ಗಿಫ್ಟನ್ನ ಕೊಡ್ತು ಸರ್ಕಾರ. ಯಾಕೆಂದರೆ ಇದೇ ಜನವರಿ ತಿಂಗಳಲ್ಲಿ ಎಷ್ಟೋ ಉದಾಹರಣೆಗಳಿದೆ. ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತು, ಅಂದರೆ ಮೂರು ಟೋಟಲಿ ಮೂರು ಕಂತಿನ ಹಣ ಪಡ್ಕೊಂಡಿರೋ ಮಹಿಳೆಯರು ಕೂಡ ಇದ್ದಾರೆ. ಈವನ್ ಅನ್ನಭಾಗ್ಯ ಯೋಜನೆ ಹಣ ಕೂಡ ಜಮಾ ಆಗಿದೆ. ಯಾರ್ಯಾರೆಲ್ಲ ರೇಷನ್ ಕಾರ್ಡಲ್ಲಿ ಚೇಂಜಸ್ನ ಮಾಡಿಸ್ಕೊಂಡು ರೇಷನ್ ಕಾರ್ಡ್ಗೆ ವೆಸಿ ಮಾಡಿಸ್ಕೊಂಡಿದ್ದಾರೆ, ಸೊ ಅಂಥವ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಪ್ರತಿ ತಿಂಗಳು ಅವ್ರವ್ರ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಇನ್ನು ಯಾರಿಗೆಲ್ಲ ಹಣ ಪಡ್ಕೊಳ್ಳಲ್ಲ ಆಗಿಲ್ಲ, ಸೊ ಅಂಥವರೆಲ್ಲ ಬೇಜಾರು ಮಾಡಿ ಬೇಜಾರು ಮಾಡ್ಕೊಳೋದೇ ಬೇಕಿಲ್ಲ. ಯಾಕಂದರೆ ಅರ್ಜಿ ಸಲ್ಲಿಸಿದ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೂ ಹಣ ಬಿಡುಗಡೆ ಆಗೇ ಆಗುತ್ತೆ ಅಂದ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರವಸೆ ನೀಡಿದ್ದಾರೆ. ಇವಾಗ ನಾವು ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣನ ಒಂದೇ ಆ್ಯಪಲ್ಲಿ ನಾವು ಚೆಕ್ ಮಾಡ್ಕೋಬೋದು. ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಚೆಕ್ ಮಾಡಲು ಮೊಬೈಲಲ್ಲೇ ಒಂದು ಅಪ್ಲಿಕೇಶನ್ನ ರಿಲೀಸ್ ಮಾಡಿದೆ. ಅದೇ D B T Karnataka status app. So ಇದರಲ್ಲಿ ನೀವು ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡ್ಕೋಬೋದು ಮನೆಯಲ್ಲೇ ಕೂತ್ಕೊಂಡು. ಸೊ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ D B T Karnataka status ಆ್ಯಪ್ನ ಹೇಗೆ ಇನ್ಸ್ಟಾಲ್ ಮಾಡೋದು ಮತ್ತು ಹೇಗೆ ಕ್ರಿಯೇಟ್ ಮಾಡೋದು, ನಿಮ್ಮ ಅಕೌಂಟ್ನ ಆಧಾರ್ ನಂಬರ್ ಹಾಕಿ ಮತ್ತು ಯಾವ ರೀತಿ ಚೆಕ್ ಮಾಡ್ಕೊಳೋದು ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಸೊ ನಿಮಗೆ ಆ ವಿಡಿಯೋ ಗೊತ್ತಾಗಬೇಕಂದ್ರೆ ನೀವು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನ ಮರಿಬಾರ್ದು.
ಸೊ ಈ ಪುಟ್ಟ ವಿಡಿಯೋ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆದು ಅಪ್ಡೇಟು ಇಷ್ಟ ಆಯಿತು ಅಂದ್ಕೊತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ಇದೇ ಕಂತಿನ ಹಣ ಬಂದರೆ ನಮಗೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಏನೇ ಪ್ರಾಬ್ಲಮ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ಆ ಕಮೆಂಟ್ಗೆ ಉತ್ತರ ಕೊಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ಧನ್ಯವಾದಗಳು.